ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ರಿ, ಇವತ್ತು ನೋಡಿದಾಗ ಏನು ನಡೀತೆ ಅಂತ ನೋಡೋಣ.
ಅಮ್ಮ, ಎದಕ್ಕೆ ಎದಕ್ಕೆ ಹಿಂಗೆ ರೆಡಿ ಆಗಿದಿ?
ನಾನು ಡ್ಯಾನ್ಸ್ ಅದಾವ.
ನೋಡ್ರಿ, ಸರಿ ಕಡೆ ತಡಿ, ಇನ್ನೊಂದು ಸ್ವಲ್ಪ ನೋಡ್ತ
ನಾನು ಹೋಗ್ತೀನಿ.
ನೋಡ್ರಿ ಫ್ರೆಂಡ್ಸ್, ನನ್ನ ಮಗಳು ಈ ಥರ ರೆಡಿಗೆ ನೋಡ್ರಿ. ಚುಪ್ಪು ರೆಡಿ ಅದ?
ಹ್ಞೂ.
ಇತ್ತತ್ ಬಾ, ಅಲ್ಲಿ ಒಗ್ಗದಿ ಬೆಳಕು ಬ ಕ್ಯಾಮ್ರಾ ಚಲೋ ಬರಲ್ಲ ಏನ. ನೋಡ್ರಿ ಫ್ರೆಂಡ್ಸ್, ಚಂದಾಗಿ ನಗು.
ಸಾಲೆ ಡ್ಯಾನ್ಸ್ ಅದಕ್ಕೆ ಐತಿ, ಅದಕ್ಕೆ ರೆಡಿ ಆಗೀನಿ.
ಅದಕ್ಕೆ ರೆಡಿ ಆಗ್ಯಾನ ನೋಡ್ರಿ ಫ್ರೆಂಡ್ಸ್, ಈ ಥರ ರೆಡಿ ನೋಡ್ರಿ.
ಹ್ಞೂ.
ನಾನು ಬಂದಂಗೆ ಉಡ್ಸೀನಿ ರೀ ನಾ ಸೀರೆನ. ಈ ಥರ ರೆಡಿ ಆಗ್ಯಾವ ಸರ್ ಹೊರಗೆ. ಅದು ಗುಡ್ ಮಾರ್ನಿಂಗ್ ಹೇಳ ಎಲ್ಲರಿಗೆ.
ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಹಿಂಗೆ ಮಾಡು. ಹ್ಞೂ ಬಾಯ್.
ಬಾಯ್.
ಹ್ಞೂ. ಚಪ್ಲಿ ಏನು ನೀನು ಹಾಕ್ಯಬೇಕಿಲ್ಲ?
ಹ್ಞೂ ಹ್ಞೂ ಅರ್ಧವಲ್ಲ ಅವು.
ಹ್ಞೂ ಹ್ಞೂ ಹಾಕ್ಯಂದು ಹೋಗವ್, ನಂಗೆ ಕಾಲಾಗಿರ್ಲಿ ಅವು. ಹ್ಞೂ ಅದು ಹುಷಾರು ಬೀಳ್ತಾ ಎತ್ತ ನೋಡ್ತಿದ್ದಿ ಹಿಂಗೆ ಕುಂತ್ಕ. ನೋಡ್ರಿ, ನಮ್ಮ ಸುಪ್ರಿಯರ್ ಶಾಲ್ಯಾಗ ಫಂಕ್ಷನ್ ಇತ್ತಂತ್ರಿ. ಅಮ್ಮ, ಫಂಕ್ಷನ್ ಏನು?
ಅಂಬೇಡ್ಕರ್ನವರ ಸಂವಿಧಾನ ಪೀಠಿಕೆ.
ಹ್ಞೂ, ಅದು ಇತ್ತಂತ್ರಿ. ಅದಕ್ಕೆ ನನ್ನ ಮಗಳು ರೆಡಿಯಾಗಿ ಹೋಗ್ಯಾಳ್ರಿ. ಈ ಥರ ಇಲ್ಲೆಲ್ಲ ಅಂಬೇಡ್ಕರ್ ಅವರ ಮೂರ್ತಿಗೆ ಸನ್ಮಾನ ಮಾಡಾಕತ್ತಾರೆ. ಅಂದ್ರೆ ಹೂವಿನಾರ ಅವನ್ನೆಲ್ಲ ಹಾಕಕತ್ತಾರೆ. ಫಂಕ್ಷನ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇತ್ತು ರೀ. ಡ್ಯಾನ್ಸ್ ಅವನ್ನ ನೋಡೋಕೆ ಆಗಲಿಲ್ಲ ರೀ ನನ್ನ ಮಗಳದ್ದು. ಯಾಕಂತಂದ್ರೆ ನಮ್ಗೆ ಕೆಲ್ಸ ಇತ್ತು ರೀ ಮನ್ಯಾಗ, ಏನಾನ ಅಡ್ಗೆ ಮಾಡಿದ್ದೆಲ್ಲ. ಹಂಗೆ ಹೋಗಿ ಆಕಿನ ಬಿಟ್ಟು ಬಂದ್ರು ನಮ್ಮ ಮನೆಯವರು. ಹೊಳ್ಳಿ ನಾನು ಹೋಗಿ ಒಂದಿಟ್ಟು ವೀಡಿಯೋ ಮಾಡ್ಕೊಂಬಂದ್ರಿ ನಾನು. ಭಾಳ ಮಾಡೋದು ಆಗಲಿಲ್ಲ ರೀ, ಸ್ವಲ್ಪ ಮಾಡ್ಕೊಂಬಂದೀನಿ ರೀ. ಈ ಥರ ಜಗ್ಗಿ ಜನ ಅಂದ್ರೆ ಜನ ರೀ. ನಾ ಬಂದಿಂದ ಇನ್ನೂ ಕಲ್ತಿದ್ರಂತ ನೋಡ್ರಿ. ಅದಿಲ್ಲಮ್ಮ, ಜಗ್ಗಿ ಮಂದಿ ಇದ್ರು ಅಂತ ನೋಡ್ರಿ.
ಹ್ಞೂ.
ಅಷ್ಟು ಜನ ಕಲ್ತಿದ್ರಂತ್ರಿ ಅಲ್ಲಿ ಅಂತ್ರ. ಭಾಳ ಖುಷಿ ಆತು ನೋಡ್ರಿ ನನಗಂತ್ರ. ಎಷ್ಟು ಚಂದ ನನ್ನ ಮಗಳು ಡ್ಯಾನ್ಸ್ ಮಾಡ್ಯಾಳಂತ್ರಿ. ಎಲ್ಲರೂ ಹುಡುಗಿಯರು ಹಿಂದಗಡೆ ಹುಡ್ರು ಈ ಓಣ್ಯಾನು ಅನ್ನಕತ್ತಿದ್ದವು ರೀ. ನೋಡ್ರಿ, ಇಲ್ಲಿ ಆರಾಧನಾ ಹಾಕಕತ್ಯಾರ ನೋಡ್ರಿ ಅಂಬೇಡ್ಕರ್ ಕರ ಮೂರ್ತಿ ಅದೆಲ್ಲ.
ಅಂಬೇಡ್ಕರ್. ಹ್ಞೂ.
ಹ್ಞೂ ನೋಡ್ರಿ, ಈ ಥರ ಮಾಡ್ಯಾರ ನೋಡ್ರಿ ಫಂಕ್ಷನ್. ಮಸ್ತ್ ಅಂದ್ರೆ ಮಸ್ತಾಗಿತ್ತು ನೋಡಿ. ಊಟಕ್ಕೆ ಮಾಡಿದ್ರಮ್ಮ?
ನಾವು ಹೋದಾಗನ ಉಪ್ಪಿಟ್ಟು ನಾ ಮುಂಜಾನೆ.
ಹ್ಞೂ, ಉಪ್ಪಿಟ್ಟು. ಹ್ಞೂ, ಉಪ್ಪಿಟ್ಟು ನಾಷ್ಟ ಮಾಡಿದ್ರನು.
ಹ್ಞೂ ಹ್ಞೂ.
ಹೋಗಿ ಉಪ್ಪಿಟ್ಟು ನಾಷ್ಟ ಮಾಡಿ ಹಂಗೆ ಆ ಕಡೆ ಹೋದ್ರಿ ನೀವು. ಇದು ತವರಗೇರಿ ರೋಡಿಗೆ ಮಾಡ್ಯಾರ ನೋಡ್ರಿ ಇದನ್ನ. ತವರಗೇರಿ ರೋಡ್ರಿ ಇದು, ಅಲ್ಲಿ ಮಾಡ್ಯಾರ ನೋಡ್ರಿ ಇದನ್ನ. ಇವ್ರ ಸಾಲಿಗೆ ಅಲ್ಲಿ ಒಂದು ಸ್ವಲ್ಪ ದೂರ ಆಗತ್ತೆ ರೀ. ಹೋಗ್ಯಾರ ಎಲ್ಲ ಹುಡ್ರು ಹುಡುಗರ್ನ ಕರ್ಕೊಂಡು ಹೋಗ್ಯಾರ ನೋಡ್ರಿ.
ಎಷ್ಟು ಮಸ್ತ್ ಮಾಡ್ಯಾರ ನೋಡ್ರಿ ಎಲ್ಲರೂ ಟೀಚರ್ಸು ಎಲ್ಲ ಉಷ್ಟ್ರು ಬಂದಾರ. ಜಗ್ಗಿ ಜನ ಜಾತ್ರೆ. ಇದು ಅಂಬೇಡ್ಕರ್ ಅವರ ಮೂರ್ತಿ ಇದು ನೋಡ್ರಿ. ಎಲ್ಲ ಹೆಣ್ಣು ಹೆಣ್ಣು ಹುಡ್ರು ಎಲ್ಲ ಡೋಳು ಬಡಿಯೋದು ಎಲ್ಲ ಇತ್ತು ನೋಡ್ರಿ. ಈ ಥರ ರೆಡಿಯಾಗಿ ನಿಂತಿದ್ರು ನೋಡ್ರಿ. ಇಲ್ಲೆಲ್ಲ ಭಾಷಣ ಮಾಡಕತ್ತಿದ್ರು. ನಾವು ಈಚೆ ಕಡೆ ಬಂದೀವಿ ರೀ. ಮನ್ ಜನ ನೋಡ್ರಿ, ಜನ ಹೆಂಗೈತೆ ನೋಡ್ರಿ. ಜಗ್ಗಿ ಬಂದ್ರಿ, ಕಾಲು ಇಡಕ್ಕೆ ಸಂದಿದ್ದಿಲ್ಲ ನೋಡ್ರಿ, ಅಷ್ಟು ಜನ ಬಂದಿದ್ರಿ. ನಾವು ಮತ್ತೆ ಇನ್ನು ನಾವು ಬಂದಿಂದ ಮತ್ತೆ ಮಂದಿ ಕಲ್ತಂತದಿಲ್ಲ ಅಮ್ಮ.
ಹ್ಞೂ.
ಹ್ಞೂ ನಿನ್ನೆ ಸ್ವಲ್ಪ ದೂರ ದೂರ ಅಡ್ಡಾಡ್ಯಾಳ್ರಿ ನನ್ನ ಮಗಳು. ಕಾಲು ಹರಿತೆ ಒಂದು ಬಂದು ಗೋಳಾಡಕತ್ತಿ ಬಿಟ್ಟಿದ್ಲು ರೀ. ಅಡ್ಡಾಡ್ಯಾಳಲ್ರಿ ಡ್ಯಾನ್ಸ್ ಮಾಡ್ಕ್ಯಂತ. ಎಷ್ಟು ಎರಡು ಗಂಟೆಗೆ ಬಂದಾಳೆ ಬಂದಾಳ್ರಿ ಮನೆಗೆ. ಎರಡು ಗಂಟೆ ಸುಮಾರು ಬಂದಾಳೆ ನೋಡ್ರಿ. ಯಾಕಂತಂದ್ರೆ ಅಲ್ಲಿ ಜಗ್ಗಿ ಸೌಂಡ್ ಇತ್ತು ರೀ. ಅದು ಎಲ್ಲ ರೆಕಾರ್ಡ್ ಆಡೋದು ಅದೆಲ್ಲ ಇತ್ತು ರೀ. ಮತ್ತು ಸೌಂಡು ಇದಾಗುತ್ತಲ್ರಿ, ಅದಕ್ಕೆ ಹಾಕ್ಬೇಕಂತ ವಾಯ್ಸ್ ಓವರ್ ಕೊಡಕತ್ತೀನಿ ನೋಡ್ರಿ ನಾನು. ಭಾರಿ ಚಂದ ರೆಕಾರ್ಡ್ ಆಡಿದ್ರಿ. ನೋಡ್ರಿ ಫ್ರೆಂಡ್ಸ, ನಮ್ಮ ಮನೆಯವ್ರು ಊಟಕ್ಕೆ ಬಂದಾರೆ. ಬರ್ರಿ ಊಟಕ್ಕೆ ಕೊಡನ್ರಿ. ಸುಪ್ರಿಯಾ ಸಾಲಿಗೆ ಹೋಗಿ ಬಂದ್ರಿ, ಬಂದು ಊಟ ಮಾಡಿ ಮುಕ್ಕಂದಾಳ್ರಿ. ಬರ್ರಿ ನಮ್ಮ ಮನೆಯವ್ರಿಗೆ ಊಟ ಕೊಡನ್ರಿ. ರೈಸ್ ಮಾಡೀನಿ ಇದ್ರಾಗ ರೈಸ್ ಐತೆ ನೋಡ್ರಿ. ಟೊಮೆಟೊ ಚಟ್ನಿ ಮಾಡೀನಿ ನೋಡ್ರಿ. ಈ ಥರ ಆಗೈತೆ ನೋಡ್ರಿ ಟೊಮೆಟೊ ಚಟ್ನಿ ಮಾಡಿದ್ರಿ. ಬರ್ರಿ ಊಟಕ್ಕೆ ಕೊಡನ್ರಿ. ಊಟ ಮಾಡಕತ್ತೆ?
ಹ್ಞೂ.
ಊಟ ಮಾಡಕ್ಕರಿ ಎಲ್ಲಾರು.
ಊಟ ಮಾಡೋಣ ಬರ್ರಿ ಎಲ್ಲರ. ಟಮಾಟೊ ಚಟ್ನಿ, ರೊಟ್ಟಿ,
ಉಪ್ಪಿನಕಾಯಿ,
ಉಪ್ಪಿನಕಾಯಿ.
ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಮ್ ಬರ್ರಿ. ನೋಡ್ರಿ, ಆಚೆ ಕಡೆ ವಾಳಿಲ್ರಿ ಮೇಡಮ್.
ಎದ್ದೇಳ್ಬೇ ಸುಪ್ರ.